பால சோச்சனப்பா ம் அது எங்க மாதாட்ஸ்தாரோ நின்மக்கள் அந்த பாழ சங்கோச்சூ மத்திக்கா நம் ரூமுு ரூ தரே இர்ப்பு ஸ்ரீ ராச்சந்திரங்க எண் தின்பு பிரியா வெணமக்குளோ மாதாடோ இல்லை ஜாஸ்தி நோடோது இல்லை ஓல்பிடு ஹாங்கோ நம்ம கவிருது மதவை ஆய்வு கவின் மதையாய் ஆமே நம்ம ரீத்தா யாத்திர உடனே நோட்கண்ட ஹேங்க ரஷித்தா ஏன்னா நீங்க அய்யோ சுனீர் மெட்டிங் மாதாடி ஜனாத கேள்வி ஏன் கதை மாவிர ஒழுகையாங்க ஏன் அந்தணா அஜ் பிடே மாவாங்கேனோ அது யார் ஊனே ரஷ்த்தா யாரே அது அயோ யாரே இல்ல விட ஈகஈ தலைமேல் கூடீனோட ஒன் வார முஞ்சே நானே நான் கண்ணார நோடீனி ஆ கரெக்டவ ஆ பா இப்போ அது ஏன் மாதாட்கண்டு நின் மைபஸ் ஜானே இரில ஈ நோட் ஏனில் அந்த அது ஏழு சார்ஜக்க உம் ஏனா கேள்ப்பா நீ ಏನೇನು ಕೇಳ್ತಿಲ್ಲ ಇರೋದನ್ನೇ ಕೇಳ್ತಿದ್ದೀನಿ ಹೇಳು ಅದೇ ಆ ಹುಡುಗ ಏನು ಕತೆ ಅಂತ ಆ ಹುಡುಗನ ಹೆಸರು ಆ ಹುಡುಗನ ಹೆಸರು ಉಮೇಶ್ ಅಂತ ಇಲ್ಲೇ ಪಕ್ಕದೂರು ನಾನು ಅಂತ ಹೋಗ್ತೀನಲ್ಲ ಆವಾಗ ಯಾವಾಗಲೂ ನೋಡಿ ಅವರೇ ಇಷ್ಟಪಟ್ಟು ಅವರೇ ಬಂದ ಅವತ್ತು ಪ್ರಪೋಸ್ ಮಾಡಿದ್ದು ನಾನು ನೋಡ್ತಿದ್ದೆ ಡೈಲಿ ನನಗೂ ಅವರು ಸ್ಮಾರ್ಟ್ ಆಗಿದ್ದಾರಲ್ಲ ಇಷ್ಟ ಆಗ್ತಿತ್ತು ಆದರೆ ಯಾವತ್ತೂ ಹೇಳಿಲ್ಲಪ್ಪ ಅವರೇ ಬಂದು ಹೇಳಿದ್ದು ಅಕ್ಕ ಅವತ್ತು ನೀನು ನೋಡ್ದಲ್ಲ ಅದು ಅವರೇ ಬಂದು ನನಗೆ ಪ್ರಪೋಸ್ ಮಾಡಿದ್ದು ಅವತ್ತು ಏ ಬಬ್ ಬಬ್ಬಾ ನೋಡಿದ್ರಾ ನೋಡಿದ್ರ ಇವಳ ಎಷ್ಟು ಧೈರ್ಯವಾಗಿ ಹೇಳ್ತಾಳೆ ಒಂಚೂರು ಲೂಸ್ ಕೊಟ್ಟರೆ ಎಲ್ಲ ಹೇಳ್ಬಿಡ್ತಾಳೆ ಮೇಲೆ ಕೂತ್ಕೋತಾಳೆ ನೀವು ಅಮ್ಮನ ಹತ್ರ ಹೇಳಿ ಹಿಂಗೆ ಹಾಂ ಮರ್ಯಾದೆ ಮಾಡ್ತಾರೆ ನಿಮಗೆ ಅಯ್ಯೋ ಸುಮ್ಮೀರ ಅಕ್ಕ ನೀನು ಎದರಿಸ್ಬೇಡ ನನಗೆ ಅಮ್ಮ ಮೊನ್ನೆಲ್ಲ ಆಚೆ ಹೋಗ್ಬೇಡಾ ಅಂತ ಕೂಡ ಹಾಕಿದ್ಲು ಆಮೇಲೆ ಇವಾಗಲೂ ಅಷ್ಟೇ ಎಲ್ಲೂ ಹೋಗಿಬಿಡಲ್ಲ ಮತ್ತು ನೀ ಥರಕ್ಕೆ ಹೋಗೋಕ್ಕೂ ಬಿಡ್ತಾಯಿಲ್ಲ ಮತ್ತು ಹುಡುಗ ಬಾವಿ ಹತ್ರ ಬಂದು ಬಂದು ಹೋಗ್ತಾಯಿದೋನೋ ಏನೋ ನನಗೆ ಬೇಜಾರು ಅಕ್ಕ ఆ అలా పరి నోడు బరీ నోడతా కొండోలే ప్రీతి ప్రీతి ఉట్బడుతు అలా బేజారు పడ అంతే సున్నా సరోజ రేగస్బేడా అలా రక్షితా నవిబ్బ్రూ ఇష్టపట్టీర అది నిమనూ ఒప్పుకోల్వా నిమ్మప్పనూ హ్యారేందో ఒప్పుకారా ఊకా అప్పనత్రీని అప్ప ఏను విచారతీని అంతారా అయ్యే ఈ అమ్మే నోడ బీడు సద్యే జాస్తి ஹோ மாத்தாடாகி ஜொத்தேல ஓடாடோதாக எல்லாத்தும் ஹோகிபுட்டி ஆமேல ஏனாகோ அது ஆகை நீங்கள் அப்பங்க நோட்கோத்தார் விடு நம்ம ரஷ்தனும் அது பேர் மதை ஊட்ட ஆக்தாலே ஹூனி ஆக்டல ஆக்டு ஆகிலை விடு நம்ம ரஷ மத ஊட்ட ஆக்தாலே அது நம்ம கவித்தா கவித்தா நீங்கள் ஆகல மதுரை ஊ அது கேக்கு மறுத்துவிட்டே நென்பாகோது மரத்து மறுத்துகோது ஹே கவா மொழி கி நோடேனே அய்யோ ஏழி நோட் தார் நன்காது இஷ்டே ஆக்டல ಇದುವರೆಗೂ ಒಂದು ಹತ್ತು ಜನ ಗಂಡು ಬಂದಿದ್ರು ನನಗೊಬ್ರು ಇಷ್ಟ ಆಗಲಿಲ್ಲ ಅಜಿ ಅಲ್ಲ ನಾನು ನನ್ನ ಬ್ಯೂಟಿಗೋಸ್ಕರ ಎಷ್ಟೆಲ್ಲ ಖರ್ಚು ಮಾಡ್ತೀನಿ ಒಂದು ಲಿಪ್ಸ್ಟಿಕ್ ಇಂದ ಹಿಡ್ದು ಒಂದು ಕಣ್ಕಪ್ಪಿಂದ ಹಿಡ್ದು ಒಂದು ಕ್ರೀಮಿಂದ ಹಿಡ್ದು ಒಂದು ತಲೆಗೆ ಹಾಕೊಳ್ಳೋ ಶ್ಯಾಂಪು ಆಮೇಲೆ ಎಣ್ಣೆ ಪ್ರತಿಯೊಂದು ಬಟ್ಟೆ ಎಲ್ಲ ಎಲ್ಲ ಮೇಕಪ್ ಐಟಮು ನನ್ನ ಬಟ್ಟೆಗಳು ಇದೆಲ್ಲದಕ್ಕೂ ನಾನು ಎಷ್ಟು ದುಡ್ಡು ಖರ್ಚು ಮಾಡ್ತೀನಿ ಇಷ್ಟೆಲ್ಲ ಖರ್ಚು ಮಾಡಿ ನನ್ನ ಬ್ಯೂಟಿನ ಎಷ್ಟು ಚೆನ್ನಾಗಿ ಬಂದಿದ್ದೀನಿ ಯಾರಂದ್ರೆ ಅವ್ರನ್ನೇ ಮದುವೆ ಮಾಡ್ಕೊಬೇಡಕ್ಕಾಗುತ್ತಾ ನನಗೆ ಮದುವೆ ಆಗ್ಬೇಕಂದ್ರೆ ಅವನು ತ್ರಿಪುರ ಸುಂದರನೇ ಆಗಿರಬೇಕು ಈ ಅಜ್ಜಿ ಯಾಕೆ ಅಜ್ಜಿ ಯಾಕುದಿಲ್ಲ ನಾನು ಇಷ್ಟೊಂದೆಲ್ಲ ಖರ್ಚು ಮಾಡಿದ್ದೀನಿ ಇದನ್ನೆಲ್ಲ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಕೊನೆವರೆಗೂ ಅಂದ್ಕೊಂಡಿದ್ದೀನಿ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿರೋ ಹುಡ್ಗ ಚೆನ್ನಾಗಿ ದುಡಿಯೋ ಹುಡುಗ ಬೇಡವಾ ಅಂತ ಸಿಕ್ಕಿದ್ರೆ ಅಲ್ವಾ ನಾನು ಇದೆಲ್ಲ ಮೈಂಟೈನ್ ಮಾಡ್ಕೊಂಡು ಹೋಗಕ್ ಅಲ್ಲ ಕಣೆ ಕವಿತಾ ಈ ಅಂದ ಚೆಂದ ಇದೆಲ್ಲ ಕೊನೆವರೆಗೂ ಇರತ್ತೇನೆ ಚೆನ್ನಾಗ್ ನೋಡ್ಕೊಳ್ಳೋಂತ ಗಂಡ ಪ್ರೀತಿ ತೋರಿಸೋಂಥ ಗಂಡ ಸಿಕ್ಕಿದ್ರೆ ಇದನ್ನು ಅರ್ಥ ಮಾಡ್ಕೊಳಂಥ ಗಂಡ ಸಿಕ್ಕಿದ್ರೆ ನನಗೆ ಏನೇನು ಬೇಕೋ ಅದನ್ನೆಲ್ಲ ಅವನೇ ಅರ್ಥ ಮಾಡ್ಕೊಂಡು ಕೊಡಿಸ್ತಾನೆ ಕಣೆ ಅಂದ ಚೆಂದ ಅಲ್ಲ ಮುಖ್ಯ ಅಯ್ಯೋ ಅಕ್ಕ ನನಗಿರೋದ ಇದೊಂದು ಆಸೆ ಇದಾದರೂ ಈಡೇರ್ಬೇಕಪ್ಪ ತುಂಬ ಜನ ನಿಂಥನೇ ಹೇಳಿದ್ರು ಏನು ಮಾಡೋಣ ಒಳಗಡೆನೇ ಸೇರ್ಕೊಬಿಡೈತು ಆಸೆ ಅದು ಈ ಗುಡ್ಡದ ಆಸೆ ಅಲ್ಲ ಸುಮಾರು ವರ್ಷದಿಂದ ಇದೆ ನನಗೆ ಈ ವಿಚಾರದಲ್ಲಿ ಮಾತ್ರ ನಾನು ಯಾರ್ ಮಾತು ಕೇಳಲ್ಲಪ್ಪ ನನಗೆ ಯಾರು ಬಲವಂತ ಮಾಡಬೇಡ್ರಿ ಅಂಥ ಹುಡುಗ ಸಿಗೋವರೆಗೂ ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ ಕವೇಕಾ ಇವತ್ತು ಬೆಳಗ್ಗೆ ನೋಡ್ಬೇಕಿತ್ತು ನಾನು ಮೈದನ ಇದ್ದ ಅದೇ ಆ ಹುಡುಕ ಬಾಲ ನನಗೆ ನಮ್ಮ ಕವಿತೆಗೆ ಲೈನ್ ಅಗಳೆ ಕುಡ್ಕಣ ನಿನ್ನ ಮೈನಾ ಅದು ಬಾಲ ಅಗಳೆ ಅಲ್ಲ ಅವ್ನಿಂತ ಇವಳು ದೊಡ್ಡೊಳದ ಹೂನಜ್ಜಿ ಅಜ್ಜಿ ಅವನಿಗೆ ಏನೋ ತಲೆ ಕೆಟ್ಟೈತೆ ದೊಡ್ಡೋಳ ಯಾಕೆ ಯಾಕೆ ಪಡಬಾರ್ದ ಯಾರು ದೊಡ್ಡೋಳನ್ನ ಮದುವೆ ಆಗಿ ಸಂಸಾರನೆ ಮಾಡಿರೋ ಏನೇನೋ ಕಣಿಲಾಕ್ ಬರ್ತಾನೆ ಇವಳು ಬಿಡು ಕ್ರಾಚಾರ ಬಿಡ್ಸೋಳು ಸರಿಯಾಗಿ ನಾನು ಆ ಟೈಮ್ಗೆ ಹೋಗಿಲ್ಲ ಅಂತಂದರೆ ನಿಜವಾಗ್ಲೂ ದೊರಬಿಟ್ಟು ಬಿದ್ದಿರುವ ಅವ್ನಿಗೆ ಅಯ್ಯಯ್ಯಯ್ಯಯ್ಯ ಅಲ್ಲ ಕಣವ ಅವ್ನಿಗೆ ಒಂದು ಮದುವೆನಾದ್ರೆ ಮಾಡಬಾರ್ದ ಆ ಬಿಡ್ತಾನೆ ಬಿಡ್ತಾನೇನು ಐಯ್ ಅಜ್ಜಿ ಅವ್ನು ಕುಡಿಯೋದು ಬಿಟ್ಟನ ಬಿಡ್ತಾನೆ ಆಯ್ ಅವ್ನು ಅಂತನಾಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವತ್ತೋ ಬಿಡಬೇಕಿತ್ತು ಅದು ಅಲ್ಲದೆ ಈ ಊರಲ್ಲಿರೋ ಹೆಣ್ಮಕ್ಳಿಗೆಲ್ಲ ಕೈ ಹಾಳಕ್ಕಾಕೋಗ್ತಾನೆ ಯಾರು ಹುಡುಗಿ ಚೆನ್ನಾಗಿರೋರು ಕಾಣಿಸ್ತಾರೋ ಮದುವೆ ಆಗಿಲ್ದವ್ರು ಇರ್ತಾರೋ ಎಲ್ಲರಿಂದ ಹಿಂಗೆ ಹೋಗ್ತಾನೆ ಅಜ್ಜಿ ಯಾವ ನಂಬಿಕೆ ಮೇಲೆ ಅವ್ನಿಗೆ ಮದುವೆ ಮಾಡೋದು ಇವಾಗ ಅವನಿಗೆ ಮದುವೆ ಮಾಡಿದ್ರು ನೆಟ್ಟಿಗೆ ಸಂಸಾರ ಮಾಡ್ತಾನೆ ತಂದು ಹಾಕ್ತಾನೆ ದುಡ್ದು ಹಿಂಟಿನ ಸಾಕ್ತಾನೆ ಅನ್ನೋದೇ ನನಗೆ ಅನುಮಾನ ಮನೇನು ಮಾಡ್ಯಾರ ನಮ್ಮ ಅತ್ತೆ ಮದುವೆ ಮಾಡಬೇಕು ಅವ್ನ ಮದುವೆ ಮಾಡಿರಿ ಮದುವೆ ಮಾಡಿರಿ ಅಂತ ತಲೆ ತಿಂತಾಯ್ತಾರೆ ಬೆಳಗ್ಗೆ ಆದರೆ ಅವ್ಳಿಗೆ ಏನೋ ಕಷ್ಟಪಟ್ಟು ಮದುವೆ ಮಾಡಿಬಿಡ್ತೀವಿ ಒಟ್ಟಿಗೆ ಇರಬೇಕು ಒಂದೇ ಮನೆಯಲ್ಲಿ ಯಾವಾಗ ನೋಡ್ರಿ ಕುಡ್ಕೊಂಡು ಯಾವಾಗಲೂ ಬರೋದು ಮತ್ತು ಅವ್ಳಿಗೆ ಗೋಳಾಡೋದು ಕಣ್ಣೀರು ಹಾಕ್ಕೊಂಡು ನಮಗೆ ಶಾಪಗಳು ಹಾಕೋದು ನಿಮ್ಮಿಂದ ನಮ್ಮ ಜೀವನ ಹಾಳಾಗೋಯ್ತು ಹಾಗೆ ಹೀಗೆ ಅಂತ ಇವೆಲ್ಲ ಯಾಕೆ ಬೇಕು ಹೇಳಿ ಅದಕ್ಕೆ ನಾನಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಬಿಟ್ಟುಬಿಟ್ಟಿದ್ದೀನಿ ಏನಾದರೂ ಮಾಡ್ಕೊಳ್ಳಿ ಅವರುಂಟು ಅವ್ರ ಮಗ ಉಂಟು ನಾನಂತೂ ಈ ಮದುವೆ ವಿಷಯದಲ್ಲಿ ತಲೆ ಹಾಕೋದಿಲ್ಲ ಅಯ್ಯೋ ಒಳ್ಳೆ ಕಥೆ ಆಯಿತು ಏನು ಮಾಡ್ತೀತಾರೆ ಕಾವ್ಯ ಬನ್ರಿ ಬನ್ನಿ ಕುತ್ಕೋ ಬನ್ನಿ ಬಾರಪ್ಪ ಆಕಾಶ್ ಕುತ್ಕೋ ಅಲ್ಲ ಕವ್ಯ ನೀವು ಹೆಂಗಸ್ ಹೆಂಗಸ ಏನೋ ಮಾತಾಡ್ತಿದ್ರಿ ನಮ್ಮನ್ನ ಕರದ್ರಿ ನಾವು ಆರಾಮ ಒಳಗಡೆ ಕುತ್ಕೊಂಡು ಮಾತಾಡ್ತಿದ್ವಿ ಆಮೇಲೆ ನಿದ್ದೆ ಬದ್ರೆ ಮಲ್ಕೋತಿದ್ವಿ ಯಾ ಬಾರಪ್ಪ ಕುತ್ಕ ನಿದ್ದೆ ಮಾಡಿ ಇದ್ದಿದ್ದೇನೆ ಮಾತಾಡೋಣ ಅಂತ ಕರೆದ್ವಪ್ಪ ಇಬ್ಬರೇ ಮನೆ ಒಳಗಡೆ ಇದ್ರಲ್ಲ ಬೇಜಾರತ ಕರದ್ವಿ ಬಾರಾಮನ ಕೂತ್ಕಾ ಏನ್ ಮಾಡ್ತೀಯ ಒಳಗಡೆ ನಾನೇ ಕರಿಯ ಕೇಳಿದ್ದು ಕಾವ್ಯಕನ ಅಲ್ಲಮ್ಮ ಸರೋಜಮ್ಮ ನಾವೇನು ಕೇಳೋ ಏನಪ್ಪ ನೀವು ಇಲ್ಲಿ ಹೇಳಣ ಕುತ್ಕ ಅಲ್ಲೇ ತಿಂಗ್ಗಡಿ ಐತಲ್ಲ ಈ ಎ ತಿಂಗ್ಗಡಿ ಆಕಾಶ್ ಆಗಸ್ಟ್ ಕುತ್ಕೊಳಪ್ಪ ನೀನು ಎಲ್ಲಿ ತಿನ್ಗಡಿ ಇದ್ಯಲ್ಲ ಏನು ಅಭ್ಯಂತರ ಇಲ್ಲ ಅಂದ್ರೆ ಅಲ್ಲಿ ಕುತ್ಕೊಬೋದು ಅಯ್ಯ ಬಾವಾ ಎಲ್ಲರೂ ಏನು ಕೂತ್ಕೊಳ್ಳೋಕೆ ನಾನು ಹಳ್ಳೀಲೇ ಹುಟ್ಬೇಡ್ದವನು ಇಲ್ಲಿ ಬಿಡಿ ಕುತ್ಕೊತೀನಿ ಅವರೆಲ್ಲ ಹೆಣ್ಮಕ್ಳು ಅಲ್ಲಿ ಕೂತಿದ್ದಾರೆ ಇಲ್ಲಿ ಕುತ್ಕೊಳೋಣ ಬಿಡಿ ಆ ಹ್ಮ್ ಉಂಡಿತಾಯ್ತು ತಿಂದಿತಾಯ್ತು ಮಾತಾಡವ್ವ ಅದೇನ್ ಮಾತಾಡ್ತೀರಾ ಮಾತಾಡ್ರಿ ಕವ್ಯಕ್ಕಾ ಈಗ ಹೆಣ್ಮಕ್ಳೆಲ್ಲ ಸೇರ್ಕೊಂಡೆ ಇವಾಗ ಆ ಯಾಕೆ ಈ ಹಾಡು ಡ್ಯಾನ್ಸ್ ಎಲ್ಲ ಮಾಡಬಾರ್ದು ಕ ಕವ್ಯ ನಾವಿಬ್ರು ಒಳಗಡೆ ಹೋಗ್ತೀವಿ ಅಯ್ಯ ರಾಮಣ್ಣ ನೀವಿರೋದಕ್ಕೆ ನಮಗೆ ಏನು ಸಂಕೋಚ ಇಲ್ಲ ನೀ ಕುತ್ಕೊಳ್ರಿ ಯಾಕೆ ಎದ್ದು ಅಲ್ಲ ನೀವು ಹೆಂಗಿಸ ಹೆಂಗಿಸ್್ರೋ ಏನೋ ಡ್ಯಾನ್ಸ್ ಗೆನ್ಸ ಅಂತೀರಾ ಸುಮ್ಮನೆ ನಾವು ಯಾಕೆ ಅಯ್ಯ ಸುಂದಿರಣ್ಣ ನಮ್ಮ ಅಣ್ಣ ಇದ್ದಂಗೆ ನಾವು ಕುಣಿಯೋದ್ ನೀವು ನೋಡಲ್ವಾ ನಮಗೆ ಏನು ನಾಚಿಕೆ ಇಲ್ಲಪ್ಪ ಹೌದಣ್ಣ ಕುತ್ಕೊಳಿ ಏನಿದ್ರು ಅದ್ರಲ್ಲಿ ಮೊದಲು ನಾನು ಡ್ಯಾನ್ಸ್ ಮಾಡ್ತೀನಪ್ಪ ಏ ರಕ್ಷಿತಾ ಬಾರೇ ನೀನು ಏ ಇಲ್ಲ ಕಣೆ ನೀನ್ ಮಾಡು ಏ ಬಾರೇ ಮಾಡ್ಬಾರೇ ಏನು ಎಲ್ಲಾರ ಮುಂದೆ ಮಾಡೋಕ್ಕೆ ನಾಚ್ಕೋತಲ್ಲಪ್ಪ ಮುಂಚೆಗೆಲ್ಲ ನಾವು ಸ್ಕೂಲಲ್ಲಿ ಮಾಡ್ತಿಲ್ಲವಾ ಬಾಯ್ ಇವಾಗ ಏ ಮಾಡೋ ರಕ್ಷಿತ ಪರವಾಗಿಲ್ಲ ನಾವು ನಾವೇ ತಾನೇ ಇರೋದು ಇಲ್ಲಿ ಮಾಡಿರಿ ಇಂಥ ಅವಕಾಶ ಮತ್ತೆ ಸಿಗುತ್ತಾ ಯಾವಾಗಲೂ ಸಿಗೋದಿಲ್ಲ ಮಾಡಿರಿ ಹ್ಞೂ ನೀನು ಮಾಡೇ ಮೊದಲು ಆಮೇಲೆ ನಾನು ಮಾಡ್ತೀನಿ ಹ್ಞೂ ಆಯ್ತು ಬಿಡು ಆದರೆ ಸರೋಜಕ್ಕ ಆಮೇಲೆ ನೀನು ಮಾಡ್ಬೇಕು ನೋಡು ಅಯ್ಯ ಆಯ್ತು ಹೇಳಿ ಮಾಡೇ ನೋಡೋಣ